ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ದೇವರು, ಕಿರಿಯ ಶ್ರೀಗಳು, ಚಿಕ್ಕತೊಟ್ಲುಕೆರೆ ಮಠ ಪೂಜ್ಯರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು,
ಶಿವರಾತ್ರಿ ವಿರುದ್ಧ ಶರಣ ಸಾಹಿತ್ಯ ಪರಿಷತ್ನಲ್ಲೆಲ್ಲ ಹೇಳಬೇಕು.
ಶರಣ ತುಮಕೂರಿನ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರು,
ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು,
ಎಂ ಜಿ ಸಿದ್ದರಾಮಯ್ಯನವರು.
ಅಧ್ಯಕ್ಷರು, ಎಲ್ಲ ಸದಸ್ಯರು.
ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು.
ಬುದ್ಧಿಯವ್ರಿಗೆ ಹೇಳ್ಬೇಕಾ? ಬುದ್ಧಿಯವ್ರಿಗೆ ಬೇಡ. ತುಮಕೂರು ದಿವ್ಯ ಸಾನ್ನಿಧ್ಯ ಬುದ್ಧಿಯವ್ರಿಗೆ ಹೇಳ್ಬೇಕು.
ಶಿವಪಥ ಅರಿವೊಡೆ ಗುರುಪಥ ಮೊದಲು, ಶಿವಪಥ ಅರಿವೊಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವರ ಅರಿವೊಡೆ, ಕೂಡಲ ಸಂಗಮ ದೇವರ ಅರಿವೊಡೆ, ಶರಣರ ಸಂಗವೇ ಮೊದಲು ಮೊದಲು, ಕೂಡ ಕೂಡಲ ಸಂಗನ ಶರಣರ ಅರಿವೊಡೆ, ಶರಣರ ಸಂಗವೇ ಮೊದಲು ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು.
ಬುದ್ಧಿಯವ್ರಿಗೆ ಅವ್ರಿಗೇನು ಬೇಡ, ನಮಸ್ಕಾರ ಹೇಳ್ಬಿಟ್ಕೊಳ್ಳಿ ನೀವು ಶಾಲೆ. ರೆಕಾರ್ಡಿಂಗು.